ಏನಾರ ಕಾಣಿಸ್ತೈತೇನೋ?
ಏನು ಕಾಣಿಸ್ತಾ ಇಲ್ಲ ಗಾಯ್ಸ್.
ಹಾಯ್ ಫ್ರೆಂಡ್,
ಬೆಂಗಳೂರ ಎಲ್ಲಿದೀವಿ ಅಂತಾನೆ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಏನ್ ಮಾಡೋದು?
ಮೈಸೂರು ಬೆಂಗಳೂರು ಎಕ್ಸ್ಪ್ರೆಸ್ ಇದೆ ಮೇಲ್ಗಡೆ,
ಗಾಡಿ ನೋಡಿ, ಗಾಡಿ ಹೋಯ್ತಾ ಇರೋದೇ ಅರವತ್ತರಲ್ಲಿ.
ಏನು ಕಾಣಿಸ್ತಾ ಇಲ್ಲ.
ಪ್ಲೀಸ್ ಇಂಥ ಟೈಮಲ್ಲಿ
ಹುಷಾರಾಗಿ ಓಡಿಸಿ.
ನಿಧಾನಕ್ಕೆ ಓಡಿಸಿ.
ರೋಡು ಅಕ್ಕಪಕ್ಕ ಕಾರ್ಗಳು ಬರ್ತಾ ಇರೋದು ಕೂಡ ಕಾಣಿಸ್ತಾ ಇಲ್ಲ. ಎಲ್ಲ ಲೈಟ್ ಆನ್ ಮಾಡ್ಕೊಂಡ್ರೆ ಅಂತ ಗೊತ್ತಾಯ್ತದೆ.
ನೋಡಿ, ಮಿರರಲ್ಲಿ ಹಿಂದೆ ಬರೋ ಕಾರ್ಸುನು ಆಲ್ಮೋಸ್ಟ್ ಕಾಣಿಸಲ್ಲ. And use parking lights on this situation.
ಸರಿಯಾಗಿ ಹೊಡಿತೈತೆ ಕುಂಬ್ಳಗೂಡು.
Exact ನಾವು ಒಂದು ಧರ್ಮಸ್ಥಳ ಮಂಜುನಾಥೇಶ್ವರ ಆಯುರ್ವೇದ ಆಸ್ಪತ್ರೆ ಇಲ್ಲಿದ್ದೀವಿ. ಬಟ್ ನಮ್ಗಂತೂ ಒಳಗಡೆ ಕೂತಿರೋದಕ್ಕೆ ಎಲ್ಲಿದ್ದೀವಿ ಅಂತಾನೆ ಗೊತ್ತಾಗ್ತಾ ಇಲ್ಲ.
ಏನಾದ್ರು ಕಾಣಿಸ್ತೈತೆ ನೋಡು,
ನೋಡಿ, ಏನಂದ್ರೆ ಏನೂ ಕಾಣಿಸ್ತಾ ಇಲ್ಲ ಸುತ್ತಮುತ್ತ.
ಸರಿಯಾಗಿ ಹೊಡಿತೈತೆ.
ನೋಡಿ, ಆರ್ ಆರ್ ಹಾಸ್ಪಿಟಲ್ ಅದು ಕಾಣಿಸ್ತಾ ಇಲ್ಲ. ನಮ್ಮ ಬ್ರದರು ಮುಂದೆ ನೋಡ್ಕೊಂಡು ಓಡಿಸಲ್ಲ ಜಾಸ್ತಿ, ಸುತ್ತಮುತ್ತ ನೋಡ್ಕೊಂಡು ಓಡಿಸ್ತಾನೆ.
ಹ್ಮ್ ಸರಿಯಾಗಿ ಹೋಗ್ತೈತಲ್ಲ, ಕಾಣಿಸ್ತಾನೆ ಇಲ್ಲ ರೋಡು. ಗಾಡಿ ನೋಡೋದು ಅರವತ್ತೈದರಲ್ಲಿ ಹೋಯ್ತಾ ಇದೆ. ಹಾ, ಅಂದ್ರೂ
ಗಾಳಿ ಇಲ್ಲ ಅಲ್ಲ.
ಗಾಳಿ ಇಲ್ಲ, ಮಾಮೂಲಿ ಮಳೆ. ಕೆಂಗೇರಿಗೆ ಬಂದು ಏನಪ್ಪ ಮಳೆ, ಸುಮಾರು ವರ್ಷನೇ ಆಗಿತ್ತು ಈ ಥರ ಮಳೆ ನೋಡಿ.
ಸೊ ಫೈನಲಿ
ನೀರು ನಿಂತಿರೋದು ನೋಡು.
ಹೈವೇ ಇಳಿದಿದ್ದೀವಿ. ಈಗ ಫುಲ್ ಟ್ರಾಫಿಕ್ ಜಾಮ್ ಆಗಿದೆ.
ಮೀಡಿಯಂ ಜಾಮ್, ಫುಲ್ಲೇನು ಜಾಮ್ ಆಗಿಲ್ಲ, ದವ್ವೆಲ್ಲ ಮಾಡಿಲ್ಲ.
ತಂದ್ರೆ.
ಹೌದಾ? ಹೌದಾ?